ಈ ಮಾಲು ಹೊಸ ಮಾಲು ಇಂದು ರಂಭ ಮೇನಕೆಯ ವಂಶದ ಬೆಡಗಿ ನೋಡು. ಈ ಮಾಲು ಹೊಸ ಮಾಲು, ದಿನ ಬೀದಿಯಲ್ಲಿ ಬಂದ್ರೆ ನೋಡು ಎಂತ ಬ್ಯೂಟಿ. ತಗೋ ನಮಗೆ ಅಲ್ಲಿ ಬೆತ್ತು ಎಂದು ಪೂರ್ತಿ ಡ್ಯೂಟಿ. ದಿನ ಬೀದಿಯಲ್ಲಿ ಬಂದ್ರೆ ನೋಡು ಎಂತ ಬ್ಯೂಟಿ. ತಗೋ ನಮಗೆ ಅಲ್ಲಿ ಬಿತ್ತು ಎಂದು ಪೂರ್ತಿ ಡ್ಯೂಟಿ.
ಡ್ರೆಸ್ ಭಾರಿ ಹೊಲಿಸಿರಿ.
ಹೌದಾ? ಗಡ್ಬಡ್ಸಿ ನನ್ನ ನೀರಿಗೆ ಹೊಂಟ್ರ, ಗಡ್ಬಡ್ಸಿ ನನ್ನ ನೀರಿಗೆ ಹೊಂಟ್ರ, ನೋಡ್ತಾನ ನಾಟಕ ಮಾವ, ನನ್ನ ನೋಡ್ತಾನ ನಾಟಕ ಮಾವ, ನೋಡ್ತಾನ ನಾಟಕ ಮಾವ, ನನ್ನ ನೋಡ್ತಾನ ನಾಟಕ ಮಾವ. ಕಾಮಾವ जायला उशीर जायला, कामाವ जायला उशीर जायला, बंद कर रिक्षावाला, ए वाट मध्ये बंद कर रिक्षावाला, बंद कर रिक्षावाला, ए वाट मध्ये बंद कर रिक्षावाला.
ನನ್ನ ಲವ್ ಮಾಡಿ ಬಿಟ್ಟು ಹೋಗ್ಯಾಳು, ನನ್ನ ಗೆಳೆಯಾಗ ಸಟ್ಟಾಗ್ಯಾಳು. ನನ್ನ ಲವ್ ಮಾಡಿ ಬಿಟ್ಟು ಹೋಗ್ಯಾಳು, ನನ್ನ ಗೆಳೆಯಾಗ ಸಿಕ್ಕಾಗ್ಯಾಳು. ಪಾರ್ಲೆ ಬಿಸ್ಕಿಟ್ ತಿನ್ನಿಸಿ ಹೋಗ್ಯಾಳು.
ಹಾಕೊಂಡು ಲಂಗ ದೌಣಿ ಅದು ಒಂಟರ ನಿಮ್ಮ ಓಣಿ, ಕೈ ಮಾಡಿ ಕರಿತಿದ್ದ ಗಿಟ್ಟ ಗಿಣಿ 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 ಗಿಣಿ. ಹಾಕೊಂಡು ಲಂಗ ದೌಣಿ ಅದು ಒಂಟರ ನಿಮ್ಮ ಓಣಿ, ಕೈ ಮಾಡಿ ಕರಿತಿದ್ದ ಗಿಟ್ಟ ಗಿಣಿ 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 ಗಿಣಿ.
ಗಿಡ್ಡಿದ್ರು ಗಿನಿ ಅಂತ ಹೆಣ್ಣ ಕುಕ್ಕಿತು ನನ್ನ ಕಣ್ಣ, ಗಿಡ್ಡಿದ್ದರು ಗಿನಿ ಅಂತ ಹೆಣ್ಣ ಕುಕ್ಕಿತು ನನ್ನ ಕಣ್ಣ.
ನೀಲ ಮಾಡಿಕೊಂಡ ಬರತೀರ ನಮ್ಮ ಮಣಿ.
ಲವ್ವಾತೋ ಲಪಡಾತೋ ಮೊನ್ನಿಯವನ ಮದಿವಾತೋ, ಕೈ ಮುಗಿತೀನಿ ಮದುವೆಗೆ ಬಾರೋ ಅಣತಿತ್ತೋ. ನಾ ಅಲ್ಲಿ ನೀ ಅಲ್ಲಿ ಮರಗೋದಾತ ಮನದಲ್ಲಿ, ನಾ ತಿರುಗಿದ ಜಾಗ ಆತೋ ಇದ್ದ ಖಾಲಿ. ಲವ್ವಾತೋ ಲಪಡಾತೋ ಮೊನ್ನಿಯವನ ಮದಿವಾತೋ, ಕೈ ಮುಗಿತೀನಿ ಮದುವೆಗೆ ಬಾರೋ ಅಣತಿತ್ತೋ.
ನನಗಾದ ಮೋಸ ನಿನಗಾಗಬೇಕ ನಾ ಸಾಯುವುದರಾಗ. ಹಣದಾಸೆಗಾಗಿ ಹತನಾಕ ಬಿಟ್ಟಿ ನನ್ನ ಕಳ್ಳಬಳ್ಳ್ಯಾಗ. ಜಿದ ಮಾಡಿದರು ನಾ ಎಡುತ್ತಿದ್ದೆ ನಿನ್ನ ನೆಳ್ಳಾಗ. ನೌಕರಿ ಇಲ್ಲಂತ ಪುಟ್ಟಿ ಕೊಡಲಿಲ್ಲ ಬಡವಂತ, ನೌಕರಿ ಇಲ್ಲಂತ ಪುಟ್ಟಿ ಕೊಡಲಿಲ್ಲ ಬಡವಂತ.
ಕೋಣ್ಯಾಗ ಮಂಚ, ಮಂಚದ ಮೇಲೆ ಗಾದಿ, ಗಾದಿ ಮೇಲೆ ನಾ ಪೋರಿ, ಗುದ್ದಾಡತೈತಿ ನಿನ್ನ ಹೋರಿ, ಗುದ್ದಾಡತೈತಿ ನಿನ್ನ ಹೋರಿ. ಕೋಣ್ಯಾಗ ಮಂಚ, ಮಂಚದ ಮೇಲೆ ಗಾದಿ, ಗಾದಿ ಮೇಲೆ ನಾ ಪೋರಿ, ಗುದ್ದಾಡತೈತಿ ನಿನ್ನ ಹೋರಿ, ಗುದ್ದಾಡತೈತಿ ನಿನ್ನ ಹೋರಿ.
ಕೈ ಕೊಟ್ಟ ಹುಡುಗಿಯರಿಗೆ ಕೈ ಮುಗಿದ ಹೇಳತನ, ಕಣ್ ಮುಂದ ಹೊಳ್ಳಿ ಬರಬ್ಯಾಡ್ರಿ. ಬಾಳ ಚಂದನ ಜೀವನ ಮಾಡತನ, ಅಳಗಾಲ ಹಿಡಿಸ್ಬ್ಯಾಡ್ರಿ. ಬಾಳ ಚಂದನ ಜೀವನ ಮಾಡತನ, ಅಳಗಾಲ ಹಿಡಿಸ್ಬ್ಯಾಡ್ರಿ.
ಹೆಂಗದ?
ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಮಣಿನಿ ಬ್ಯಾಗಣ್ಣ. ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಮಣಿನಿ ಬ್ಯಾಗಣ್ಣ. ಹರೇದ ಹುಡುಗರ ಮುದುಕರಿಗೆಲ್ಲ ಕೊಟ್ಟಿನ ಟೆನ್ಷನ್ನ. ಹರೇದ ಹುಡುಗರ ಮುದುಕರಿಗೆಲ್ಲ ಕೊಟ್ಟಿನ ಟೆನ್ಷನ್ನ.
Twenty twenty biscuit, Dairy Milk chocolate ಕೊಡ್ತನ ಹೂವಣ್ಣ. Twenty twenty biscuit, Dairy Milk chocolate ಕೊಡ್ತನ ಹೂವಣ್ಣ. ಆಣಿ ಬಂದೊಂದ ಆಣಿ ಆಟ ಆಡಿದ ಮ್ಯಾಗ ಹುಡುಗಿ ಬೇಕಾದ ನೀ ತಿನ್ನ.
ಕುರ್ಚೆ ಮಾರ, ಕುರ್ಚೆ ಮಾರ.
ಯವ್ವೋ, ಕಳಿತ್ರೋ ಯವ್ವ, ನನ್ನ ಆಕಳ ಮಣಕ ಕಳಿತ. ಅಲ್ಲ, ನಮ್ಮ ಅಪ್ಪ ಹೇಳಿದೆ, ಯವ್ವ ಹಣಿಕಾಕಿ ನೋಡಕ್ ಹೋಗ್ಬೇಡ ಆಕಳ ದಡಿ ಅಂತಂದ್. ನಾ ಎಲ್ಲ ಕೇಳ್ತೀನಿ ಅವನ ಮಾತ. ನಾನು ಹಣಿಕಾಕಿ ನೋಡೋದು ಅಷ್ಟ ತರ ರೀ. ಎಲ್ಲಿ ಹೋಗಿ ಎಲ್ಲಿ ಬಿದ್ದೈತೆ ಯಾರಿಗ್ ಗೊತ್ತು, ಎಷ್ಟು ದೂರ ಹೋಗೈತನ. ಯವ್ವ, ನಾ ಏನು ಮಾಡ್ಲೀಗ ಅಂತೀನಿ.
ಮತ್ತೇನ್ರಿ ಶಿವಂತರ, ಕೈಯಾಗ ಬಡ್ಗಿ ಹಿಡ್ಕೊಂಡು ಏನೋ ಹೋತು ಕಳಿತೋತ ಕನಸು ಕಾಣಾಕ್ತಿರಲ್ಲ?
ಎಲ್ಲಿ ಕನಸ್ ಕಾಣಂದಿಲ್ಲ ಹುಡುಗ, ನಂದು ಆಕಳ ಮಣಕ ಕಳ್ದೈತಿ, ಅದಕ್ಕ ಹುಡ್ಕಾಕ್ ಬಂದೀನಿ. ಹೌದು, ನೀ ಏನ ಬಡ್ಗಿ ಹಿಡ್ಕೊಂಡು ಬಂದಿಯಲ್ಲ?
ನಾನು ಅದಕ್ಕೆ ಬಂದನ್ ಬಾರೋ ಹುಡುಗಿ, ನಾನು ಕಮ್ಮಂದ ಕಿಲಾರಿ ಹೊರಿನ ಕಳೈತಿ ಅಂದ ನಿನ್ನ ಆಕಳದ ಏನಾರ ಬುಡ ಬೆದರಿತೇನು ಮತ್ತ?
ಹೌದು ನನ್ನ ರಾಜ್ಕುಮಾರ, ನನ್ನ ಆಕಳ ಬುಡ ಬೆದ್ರಿದ್ದು ನಿನಗೆ ಹೆಂಗ್ ಗೊತ್ತಾತ?
ನನಗೆ ಗೊತ್ತಾಗದ ಏನು ಮಾಡ್ತೈತಿ ಹುಡುಗಿ, ನನ್ನ ಹೋರಿ ಭಾಳ ಮಂಡ ಐತಿ. ಬುಡ ಬೆದಿರಿದ ಆಕಳ 6 ಕಿಲೋಮೀಟರ್ ದೂರ ಇದ್ರು ವಾಸನಿ ಜಗಿ ನನ್ನ ಕೈಯಾಗಿಂದ ಪಾಸಾಗಿ ಹೊಕ್ಕತಿ.
ಅಷ್ಟು ಶೂರ್ ಐತೆ ನೀನು ಹೋರಿ?
ಸೂರ್ಯ ಹುಡುಗಿ, ಸರ್ಲ್ ಬಿಟ್ರೆ ಸರ್ಕಲ್ ಮಾಡ್ತೈತಿ ನಾನು ಹೋರಿ.
ಅಲ್ಲ, ನಾನು ಕೆಂಪು ಸೀರೆ ಉಟ್ಕೊಂಡು ಬಂದ್ರ ಏನ್ ಮಾಡ್ತೈತಿ ನೀನ್ ಹೋರಿ?
ಕೊಂಬ ಹಾಕಿ ಎಬೀಶ್ ಎಬೀಶ್ ಉಗಿತಂದ ಟರ್ರನಂಗೆ ಹರಿದಿತ್ತ ನಿನ್ನ ಗಗರಿ.
ಬಾಳ ಒಗರಿಗೈತ್ ಬಿಡ ನೀನ್ ಹೋರಿ.
ಒಗರಿ ಅಟ್ಟ ಹುಡುಗಿ, ಬಿಟ್ರ ಸರ್ಕಲ್ ಮಾಡ್ತೈತಿ ನಾನು ಹೋರಿ.
ಹಂಗಾರ ಬಾಳ ತಿರ್ಸೆಟ್ ಇದ್ದಂಗ ಐತ್ ಬಿಡ ನೀನು ಹೋರಿ. ಅಲ್ಲ, ನೀನು ಹೋರಿನ ಬೆನ್ ಹತ್ತಿದ್ರ ನನ್ನ ಆಕಳ ಹೆಂಗ ಗತಿ ಅಂತೀನಿ.
ಹೆಂಗ ನಾ ಕೇಳ್ತಿ ಹುಡುಗಿ, ಮೂಕ್ ಪ್ರಾಣಿಗಳಿಗೆ ಅಷ್ಟೊಂದು ಬುದ್ಧಿ ಇರ್ಬೇಕಲ್ಲ, ಮನುಷ್ಯರ ನಮ್ಗೆ ಇಲ್ಲ ಅಂತೀನಿ.
ಅಂದ್ರ ನಿನ್ ಮಾತಿನ ಅರ್ಥ?
ಅರ್ಥ ಐತಿ ಹುಡುಗಿ, ವ್ಯರ್ಥ ತಿಳ್ಕೊಬೇಡ. ನಿನ್ನ ಆಕಳ ಬುಡ ಬೆದಿರತ್ತೆ ಅಂದ ಮ್ಯಾಲ ನಾನು ಹೋರಿ ನಿನ್ನ ಆಕಳ ಬೆನ್ನ ಹತ್ತಿದಂಗ ಆತ.
ಹಂಗಾರ ಬೆನ್ ಹತ್ತಿದ್ರು ಮತ್ತ ನನ್ನ ಆಕಳ ಗತಿ ಏನಾಗುತ್ತಂತ ತಿಳ್ಕೊಂಡಿ ನೀನು?
ಏನಾಕೈತಿ ಹುಡುಗಿ, ಸಮಾಧಾನ ಆಕೈತಿ, ಆಮೇಲೆ ಪ್ರೆಗ್ನೆಂಟ್ ಆಕೈತಿ. ಅದ್ರ ಚಿಂತೆ ನೀ ಯಾಕೆ ಮಾಡ್ತಿ? ನನ್ನ ಹೋರಿ ನಿನ್ನ ಆಕಳ ಲವ್ ಮಾಡೈತೆ ಅಂದ್ಮ್ಯಾಗ ನೀ ನಾನು ಲವ್ ಮಾಡಿದ್ರೆ ಹೆಂಗ?
ನನ್ನೇನ ಲವ್ ಮಾಡ್ತೇವೆ ಮುಡ್ದಾರ, ಗಟ್ಟಿ ಐತಿಲ್ ನೋಡ್ಕೊ ನೀನು ಉಡ್ದಾರ. ನನ್ನ ಆಕಳ ಹುಡ್ಕೊ ನನ್ನ ಜೊಕಮರ್ರೆ.
ಹುಡುಕ್ ಬೇಡ ತಡಿ ಹುಡುಗಿ, ನಾನು ಹೋರಿ ನಾ ಕರೆದ್ರೆ ಬರ್ತೈತಿ, ನಿನ್ನ ಆಕಳ ನೀ ಕರಿ.
ರಾಣಿ ಬಾ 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 ಬಾ.
ರಾಜ ಬಾ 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 ಬಾ.
ನಿಮ್ಮ ಹೊಲ ತೆಗ್ಗೈತೇನ್ರಿ?
ಹಾ, ಬಾಳ್ ಇಳಕೈತಿ.